ನಂತರದ ದಿನಾಂಕದಲ್ಲಿ ಇದೇ ರೀತಿಯ ಚಿಕಾಗೊ ಬ್ಯಾಂಕರ್ಗಳ ಸಭೆ ನಡೆಯಿತು. ಮತ್ತು ಇನ್ನೂ ನಂತರ, ಸರ್ಕಾರವು ಸ್ಟೀಲ್ ಟ್ರಸ್ಟ್ ಅನ್ನು ವಿಸರ್ಜಿಸಲು ಮೊಕದ್ದಮೆ ಹೂಡಿದಾಗ, ಅವರು ಸಾಕ್ಷಿ ವೇದಿಕೆಯಿಂದ ತಮ್ಮದೇ ಆದ ಆವೃತ್ತಿಯನ್ನು ನೀಡಿದರು, ಅದು ಮಾರ್ಗನ್ ಅವರನ್ನು ಆರ್ಥಿಕ ಚಟುವಟಿಕೆಯ ಉನ್ಮಾದಕ್ಕೆ ಪ್ರೇರೇಪಿಸಿದ ಹೇಳಿಕೆಗಳ ಬಗ್ಗೆ. ಆದಾಗ್ಯೂ, ಇದು ಸ್ವಲ್ಪಮಟ್ಟಿಗೆ ವ್ಯಾಕರಣಬದ್ಧವಲ್ಲದ ಭಾಷೆಯ ಸೊಗಸುಗಳಿಗಾಗಿ ಶ್ವಾಬ್ ಅವರನ್ನು ಎಂದಿಗೂ ತೊಂದರೆಗೊಳಿಸಲಿಲ್ಲ, ಶಿಲಾಶಾಸನದಿಂದ ತುಂಬಿತ್ತು ಮತ್ತು ಬುದ್ಧಿವಂತಿಕೆಯಿಂದ ಕೂಡಿತ್ತು. ಆದರೆ ಅದನ್ನು ಹೊರತುಪಡಿಸಿ ಅದು ಊಟ ಮಾಡುವವರು ಪ್ರತಿನಿಧಿಸುವ ಐದು ಶತಕೋಟಿ ಅಂದಾಜು ಬಂಡವಾಳದ ಮೇಲೆ ಗಾಲ್ವನಿಕ್ ಶಕ್ತಿ ಮತ್ತು ಪರಿಣಾಮವನ್ನು ಬೀರಿತು. ಅದು ಮುಗಿದ ನಂತರ ಮತ್ತು ಸಭೆ ಇನ್ನೂ ಅದರ ಮಂತ್ರದಡಿಯಲ್ಲಿತ್ತು, ಶ್ವಾಬ್ ತೊಂಬತ್ತು ನಿಮಿಷಗಳ ಕಾಲ ಮಾತನಾಡಿದರು. ಮಾರ್ಗನ್ ವಾಗ್ಮಿಯನ್ನು ಒಂದು ಹಿಂಸರಿತ ಕಿಟಕಿಗೆ ಕರೆದೊಯ್ದರು, ಅಲ್ಲಿ ಎತ್ತರದ, ಅನಾನುಕೂಲ ಆಸನದಿಂದ ತಮ್ಮ ಕಾಲುಗಳನ್ನು ನೇತುಹಾಕಿ, ಅವರು ಇನ್ನೂ ಒಂದು ಗಂಟೆ ಮಾತನಾಡಿದರು. ಶ್ವಾಬ್ ವ್ಯಕ್ತಿತ್ವದ ಮ್ಯಾಜಿಕ್ ಅನ್ನು ಪೂರ್ಣ ಬಲದಿಂದ ಸಕ್ರಿಯಗೊಳಿಸಲಾಗಿತ್ತು, ಆದರೆ ಹೆಚ್ಚು ಮುಖ್ಯವಾದ ಮತ್ತು ಶಾಶ್ವತವಾದದ್ದು ಉಕ್ಕಿನ ಉನ್ನತಿಗಾಗಿ ಅವರು ಹಾಕಿದ ಪೂರ್ಣ ಪ್ರಮಾಣದ, ಸ್ಪಷ್ಟವಾದ ಕಾರ್ಯಕ್ರಮವಾಗಿತ್ತು. ಬಿಸ್ಕತ್ತು, ತಂತಿ ಮತ್ತು ಹೂಪ್, ಸಕ್ಕರೆ, ರಬ್ಬರ್, ವಿಸ್ಕಿ, ಎಣ್ಣೆ ಅಥವಾ ಚೂಯಿಂಗ್ ಗಮ್ ಸಂಯೋಜನೆಗಳ ಮಾದರಿಯ ನಂತರ. ಸ್ಟೀಲ್ ಟ್ರಸ್ಟ್ ಅನ್ನು ಒಟ್ಟಿಗೆ ಸೇರಿಸಲು ಮಾರ್ಗನ್ ಅವರನ್ನು ಆಕರ್ಷಿಸಲು ಇತರ ಅನೇಕ ಪುರುಷರು ಪ್ರಯತ್ನಿಸಿದ್ದರು. ಜೂಜುಕೋರ ಜಾನ್ ಡಬ್ಲ್ಯೂ. ಗೇಟ್ಸ್ ಅದನ್ನು ಒತ್ತಾಯಿಸಿದ್ದರು, ಆದರೆ ಮಾರ್ಗನ್ ಅವರನ್ನು ನಂಬಲಿಲ್ಲ. ಮ್ಯಾಚ್ ಟ್ರಸ್ಟ್ ಮತ್ತು ಕ್ರ್ಯಾಕರ್ ಕಾರ್ಪೊರೇಷನ್ ಅನ್ನು ಒಟ್ಟಿಗೆ ಅಂಟಿಸಿದ್ದ ಚಿಕಾಗೊ ಸ್ಟಾಕ್ ಉದ್ಯೋಗಿಗಳಾದ ಮೂರ್ ಹುಡುಗರು, ಬಿಲ್ ಮತ್ತು ಜಿಮ್, ಅದನ್ನು ಒತ್ತಾಯಿಸಿದರು ಮತ್ತು ವಿಫಲರಾದರು. ಪವಿತ್ರ ದೇಶದ ವಕೀಲ ಎಲ್ಬರ್ಟ್ ಎಚ್. ಗ್ಯಾರಿ ಅದನ್ನು ಪೋಷಿಸಲು ಬಯಸಿದ್ದರು, ಆದರೆ ಅವರು ಪ್ರಭಾವಶಾಲಿಯಾಗುವಷ್ಟು ದೊಡ್ಡವರಾಗಿರಲಿಲ್ಲ. ಶ್ವಾಬ್ ಅವರ ವಾಗ್ಮಿತೆಯು ಜೆ. ಪಿ. ಮಾರ್ಗನ್ ಅವರನ್ನು ಇದುವರೆಗೆ ಕಲ್ಪಿಸಲಾದ ಅತ್ಯಂತ ಧೈರ್ಯಶಾಲಿ ಹಣಕಾಸು ಉದ್ಯಮದ ಘನ ಫಲಿತಾಂಶಗಳನ್ನು ದೃಶ್ಯೀಕರಿಸುವ ಎತ್ತರಕ್ಕೆ ಕೊಂಡೊಯ್ಯುವವರೆಗೆ, ಈ ಯೋಜನೆಯನ್ನು ಸುಲಭ ಹಣದ ಮೋಸಗಾರರ ಕನಸು ಎಂದು ಪರಿಗಣಿಸಲಾಗಿತ್ತು. ಒಂದು ಪೀಳಿಗೆಯ ಹಿಂದೆ, ಸಾವಿರಾರು ಸಣ್ಣ ಮತ್ತು ಕೆಲವೊಮ್ಮೆ ಅಸಮರ್ಥವಾಗಿ ನಿರ್ವಹಿಸಲ್ಪಡುವ ಕಂಪನಿಗಳನ್ನು ದೊಡ್ಡ ಮತ್ತು ಸ್ಪರ್ಧೆಯನ್ನು ಹತ್ತಿಕ್ಕುವ ಸಂಯೋಜನೆಗಳಾಗಿ ಆಕರ್ಷಿಸಲು ಪ್ರಾರಂಭವಾದ ಆರ್ಥಿಕ ಕಾಂತೀಯತೆ, ಆ ಮೋಜಿನ ವ್ಯವಹಾರ ದರೋಡೆಕೋರ ಜಾನ್ ಡಬ್ಲ್ಯೂ. ಗೇಟ್ಸ್ನ ಸಾಧನಗಳ ಮೂಲಕ ಉಕ್ಕಿನ ಜಗತ್ತಿನಲ್ಲಿ ಕಾರ್ಯರೂಪಕ್ಕೆ ಬಂದಿತು. ಗೇಟ್ಸ್ ಈಗಾಗಲೇ ಸಣ್ಣ ಕಂಪನಿಗಳ ಸರಪಳಿಯಿಂದ ಅಮೇರಿಕನ್ ಸ್ಟೀಲ್ ಮತ್ತು ವೈರ್ ಕಂಪನಿಯನ್ನು ರಚಿಸಿದ್ದರು ಮತ್ತು ಮಾರ್ಗನ್ ಜೊತೆಗೆ ಫೆಡರಲ್ ಸ್ಟೀಲ್ ಕಂಪನಿಯನ್ನು ರಚಿಸಿದ್ದರು. ನ್ಯಾಷನಲ್ ಟ್ಯೂಬ್ ಮತ್ತು ಅಮೇರಿಕನ್ ಬ್ರಿಡ್ಜ್ ಕಂಪನಿಗಳು ಇನ್ನೂ ಎರಡು ಮಾರ್ಗನ್ ಕಂಪನಿಗಳಾಗಿದ್ದವು. ಮತ್ತು ಮೂರ್ ಬ್ರದರ್ಸ್ ಮ್ಯಾಚ್ ಮತ್ತು ಕುಕಿ ವ್ಯವಹಾರವನ್ನು ತ್ಯಜಿಸಿ, ಅಮೇರಿಕನ್ ಗುಂಪನ್ನು ರಚಿಸಿದರು: tin plate, steel hoop, sheet steel ಮತ್ತು ನ್ಯಾಷನಲ್ ಸ್ಟೀಲ್ ಕಂಪನಿ.
ಆದರೆ ಆಂಡ್ರ್ಯೂ ಕಾರ್ನೆಗಿಯವರ ದೈತ್ಯಾಕಾರದ ಲಂಬ ಟ್ರಸ್ಟ್, ಐವತ್ಮೂರು ಪಾಲುದಾರರಿಂದ ಒಡೆತನದಲ್ಲಿರುವ ಮತ್ತು ನಿರ್ವಹಿಸಲ್ಪಡುವ ಟ್ರಸ್ಟ್ ಜೊತೆಗೆ, ಆ ಇತರ ಸಂಯೋಜನೆಗಳು ಪಿಕಾಯುನ್ ಆಗಿದ್ದವು. ಅವರು ತಮ್ಮ ಹೃದಯಕ್ಕೆ ತಕ್ಕಂತೆ ಒಗ್ಗೂಡಬಹುದು, ಆದರೆ ಅವರೆಲ್ಲರೂ ಕಾರ್ನೆಗಿ ಸಂಘಟನೆಯಲ್ಲಿ ಯಾವುದೇ ಹಾನಿ ಮಾಡಲು ಸಾಧ್ಯವಾಗಲಿಲ್ಲ, ಮತ್ತು ಮೋರ್ಗನ್ಗೆ ಅದು ತಿಳಿದಿತ್ತು. ವಿಲಕ್ಷಣ ಹಳೆಯ ಸ್ಕಾಟ್ಗೂ ಅದು ತಿಳಿದಿತ್ತು. ಸ್ಕಿಬೋ ಕ್ಯಾಸಲ್ನ ಭವ್ಯವಾದ ಎತ್ತರದಿಂದ, ಮೊದಲು ವಿನೋದದಿಂದ ಮತ್ತು ನಂತರ ಅಸಮಾಧಾನದಿಂದ, ಮಾರ್ಗನ್ನ ಸಣ್ಣ ಕಂಪನಿಗಳು ತನ್ನ ವ್ಯವಹಾರಕ್ಕೆ ಕಡಿವಾಣ ಹಾಕುವ ಪ್ರಯತ್ನಗಳನ್ನು ಅವನು ನೋಡಿದ್ದನು. ಪ್ರಯತ್ನಗಳು ತುಂಬಾ ಧೈರ್ಯಶಾಲಿಯಾದಾಗ, ಕಾರ್ನೆಗಿಯವರ ಕೋಪವು ಕೋಪ ಮತ್ತು ಪ್ರತೀಕಾರಕ್ಕೆ ಅನುವಾದಿಸಲ್ಪಟ್ಟಿತು. ಅವರು ತಮ್ಮ ಪ್ರತಿಸ್ಪರ್ಧಿಗಳ ಒಡೆತನದ ಪ್ರತಿಯೊಂದು ಗಿರಣಿಯನ್ನು ನಕಲು ಮಾಡಲು ನಿರ್ಧರಿಸಿದರು. ಇಲ್ಲಿಯವರೆಗೆ, ಅವರು ತಂತಿ, ಪೈಪ್, ಹೂಪ್ಸ್ ಅಥವಾ ಹಾಳೆಗಳಲ್ಲಿ ಆಸಕ್ತಿ ಹೊಂದಿರಲಿಲ್ಲ. ಬದಲಾಗಿ, ಅಂತಹ ಕಂಪನಿಗಳಿಗೆ ಕಚ್ಚಾ ಉಕ್ಕನ್ನು ಮಾರಾಟ ಮಾಡಲು ಮತ್ತು ಅವರು ಬಯಸಿದ ಯಾವುದೇ ಆಕಾರದಲ್ಲಿ ಅದನ್ನು ಕೆಲಸ ಮಾಡಲು ಬಿಡಲು ಅವರು ತೃಪ್ತರಾಗಿದ್ದರು. ಈಗ, ಶ್ವಾಬ್ ಅವರ ಮುಖ್ಯಸ್ಥ ಮತ್ತು ಸಮರ್ಥ ಲೆಫ್ಟಿನೆಂಟ್ ಆಗಿ, ಅವರು ತಮ್ಮ ಶತ್ರುಗಳನ್ನು ಗೋಡೆಗೆ ಓಡಿಸಲು ಯೋಜಿಸಿದರು. ಹಾಗಾಗಿ ಚಾರ್ಲ್ಸ್ ಎಂ. ಶ್ವಾಬ್ ಅವರ ಭಾಷಣದಲ್ಲಿ, ಮಾರ್ಗನ್ ಅವರ ಸಂಯೋಜನೆಯ ಸಮಸ್ಯೆಗೆ ಉತ್ತರವನ್ನು ಕಂಡರು. ಕಾರ್ನೆಗಿ ದೈತ್ಯರಿಲ್ಲದ ಟ್ರಸ್ಟ್ ಯಾವುದೇ ನಂಬಿಕೆಯಾಗುವುದಿಲ್ಲ, ಪ್ಲಮ್ ಪುಡಿಂಗ್, ಒಬ್ಬ ಬರಹಗಾರ ಹೇಳಿದಂತೆ, ಪ್ಲಮ್ ಇಲ್ಲದೆ. ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರರ ರಾತ್ರಿ ಶ್ವಾಬ್ ಅವರ ಭಾಷಣವು, ವಿಶಾಲವಾದ ಕಾರ್ನೆಗಿ ಉದ್ಯಮವನ್ನು ಮಾರ್ಗನ್ ಟೆಂಟ್ ಅಡಿಯಲ್ಲಿ ತರಬಹುದು ಎಂಬ ಪ್ರತಿಜ್ಞೆಯಲ್ಲದಿದ್ದರೂ, ನಿಸ್ಸಂದೇಹವಾಗಿ ತೀರ್ಮಾನವನ್ನು ಹೊಂದಿತ್ತು. ಅವರು ಉಕ್ಕಿನ ವಿಶ್ವ ಭವಿಷ್ಯ, ದಕ್ಷತೆಗಾಗಿ ಮರುಸಂಘಟನೆ, ವಿಶೇಷತೆ, ವಿಫಲ ಗಿರಣಿಗಳನ್ನು ರದ್ದುಗೊಳಿಸುವುದು ಮತ್ತು ಪ್ರವರ್ಧಮಾನಕ್ಕೆ ಬರುತ್ತಿರುವ ಗುಣಲಕ್ಷಣಗಳ ಮೇಲೆ ಪ್ರಯತ್ನದ ಕೇಂದ್ರೀಕರಣ, ಅದಿರು ದಟ್ಟಣೆಯಲ್ಲಿ ಆರ್ಥಿಕತೆ, ಓವರ್ಹೆಡ್ ಮತ್ತು ಆಡಳಿತ ಇಲಾಖೆಗಳಲ್ಲಿನ ಆರ್ಥಿಕತೆ, ವಿದೇಶಿ ಮಾರುಕಟ್ಟೆಗಳನ್ನು ವಶಪಡಿಸಿಕೊಳ್ಳುವ ಬಗ್ಗೆ ಮಾತನಾಡಿದರು. ಇದಕ್ಕಿಂತ ಹೆಚ್ಚಾಗಿ, ಅವರು ತಮ್ಮಲ್ಲಿನ ಬುಕ್ಕನೀರ್ಗಳಿಗೆ ಅವರ ಸಾಂಪ್ರದಾಯಿಕ ಕಡಲ್ಗಳ್ಳತನದ ತಪ್ಪುಗಳು ಎಲ್ಲಿವೆ ಎಂದು ಹೇಳಿದರು. ಅವರ ಉದ್ದೇಶಗಳು, ಅವರು ಊಹಿಸಿದರು, ಏಕಸ್ವಾಮ್ಯವನ್ನು ಸೃಷ್ಟಿಸುವುದು, ಬೆಲೆಗಳನ್ನು ಹೆಚ್ಚಿಸುವುದು ಮತ್ತು ಸವಲತ್ತುಗಳಿಂದ ತಮಗೆ ಹೆಚ್ಚಿನ ಲಾಭಾಂಶವನ್ನು ಪಾವತಿಸುವುದು ಕೆಟ್ಟದಾಗಿತ್ತು. ಶ್ವಾಬ್ ವ್ಯವಸ್ಥೆಯನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಖಂಡಿಸಿದರು. ಅಂತಹ ನೀತಿಯ ದೂರದೃಷ್ಟಿಯಿಲ್ಲದಿರುವಿಕೆ, ಅವರು ತಮ್ಮ ಕೇಳುಗರಿಗೆ ಹೇಳಿದರು, ಎಲ್ಲವೂ ವಿಸ್ತರಣೆಗಾಗಿ ಕೂಗುತ್ತಿದ್ದ ಯುಗದಲ್ಲಿ ಅದು ಮಾರುಕಟ್ಟೆಯನ್ನು ನಿರ್ಬಂಧಿಸಿತು. ಉಕ್ಕಿನ ಬೆಲೆಯನ್ನು ಅಗ್ಗಗೊಳಿಸುವ ಮೂಲಕ ನಿರಂತರವಾಗಿ ವಿಸ್ತರಿಸುತ್ತಿರುವ ಮಾರುಕಟ್ಟೆಯನ್ನು ರಚಿಸಲಾಗುತ್ತದೆ ಎಂದು ಅವರು ವಾದಿಸಿದರು. ಉಕ್ಕಿನ ಹೆಚ್ಚಿನ ಉಪಯೋಗಗಳನ್ನು ರೂಪಿಸಲಾಗುತ್ತದೆ ಮತ್ತು ವಿಶ್ವ ವ್ಯಾಪಾರದ ಉತ್ತಮ ಭಾಗವನ್ನು ವಶಪಡಿಸಿಕೊಳ್ಳಬಹುದು. ವಾಸ್ತವವಾಗಿ, ಅವನಿಗೆ ಅದು ತಿಳಿದಿಲ್ಲದಿದ್ದರೂ, ಶ್ವಾಬ್ ಆಧುನಿಕ ಸಾಮೂಹಿಕ ಉತ್ಪಾದನೆಯ ಅಪೊಸ್ತಲರಾಗಿದ್ದರು. ಹಾಗಾಗಿ ವಿಶ್ವವಿದ್ಯಾಲಯ ಕ್ಲಬ್ನಲ್ಲಿ ಭೋಜನ ಕೊನೆಗೊಂಡಿತು. ಶ್ವಾಬ್ನ ರೋಮಾಂಚಕ ಭವಿಷ್ಯವಾಣಿಗಳ ಬಗ್ಗೆ ಯೋಚಿಸಲು ಮಾರ್ಗನ್ ಮನೆಗೆ ಹೋದರು. ಶ್ವಾಬ್, ವಿ. ಆಂಡ್ರಾ ಕಾರ್ನೆಗಿ ಗಾಗಿ ಉಕ್ಕಿನ ವ್ಯವಹಾರವನ್ನು ನಡೆಸಲು ಪಿಟೀಲುಗಟ್ಟಲೆಗೆ ಹಿಂತಿರುಗಿದರು.
ಆದರೆ ಗ್ಯಾರಿ ಮತ್ತು ಉಳಿದವರು ಮುಂದಿನ ನಡೆಯ ನಿರೀಕ್ಷೆಯಲ್ಲಿ ಸುತ್ತಾಡಲು ತಮ್ಮ ಸ್ಟಾಕ್ ಟಿಕ್ಕರ್ಗಳಿಗೆ ಹಿಂತಿರುಗಿದರು. ಇದು ಬರಲು ಹೆಚ್ಚು ಸಮಯವಿರಲಿಲ್ಲ. ಶ್ವಾಬ್ ತನ್ನ ಮುಂದೆ ಇಟ್ಟಿದ್ದ ತಾರ್ಕಿಕತೆಯ ಹಬ್ಬವನ್ನು ಅರಗಿಸಿಕೊಳ್ಳಲು ಮಾರ್ಗನ್ಗೆ ಸುಮಾರು ಒಂದು ವಾರ ಬೇಕಾಯಿತು. ಯಾವುದೇ ಆರ್ಥಿಕ ಅಜೀರ್ಣ ಉಂಟಾಗುವುದಿಲ್ಲ ಎಂದು ಅವನು ಸ್ವತಃ ಖಚಿತಪಡಿಸಿಕೊಂಡ ನಂತರ, ಅವನು ಶ್ವಾಬ್ಗೆ ಕರೆ ಮಾಡಿದನು ಮತ್ತು ಆ ಯುವಕ ಸ್ವಲ್ಪ ನಾಚಿಕೆ ಸ್ವಭಾವದವನಾಗಿದ್ದನು. ಶ್ರೀ ಕಾರ್ನೆಗಿ, ಶ್ವಾಬ್ ಸೂಚಿಸಿದಂತೆ, ತನ್ನ ವಿಶ್ವಾಸಾರ್ಹ ಕಂಪನಿಯ ಅಧ್ಯಕ್ಷರು ವಾಲ್ ಸ್ಟ್ರೀಟ್ನ ಚಕ್ರವರ್ತಿಯೊಂದಿಗೆ, ಕಾರ್ನೆಗಿ ಎಂದಿಗೂ ಹೆಜ್ಜೆ ಹಾಕದಿರಲು ನಿರ್ಧರಿಸಿದ ಬೀದಿಯೊಂದಿಗೆ ಚೆಲ್ಲಾಟವಾಡುತ್ತಿರುವುದು ಕಂಡುಬಂದರೆ ಅದು ಅವನಿಗೆ ಇಷ್ಟವಾಗುವುದಿಲ್ಲ. ನಂತರ ಮಧ್ಯವರ್ತಿ ಜಾನ್ ಡಬ್ಲ್ಯೂ. ಗೇಟ್ಸ್ ಸೂಚಿಸಿದಂತೆ, ಶ್ವಾಬ್ ಫಿಲಡೆಲ್ಫಿಯಾದ ಬೆಲ್ಲೆವ್ಯೂ ಹೋಟೆಲ್ನಲ್ಲಿ, ಸಂಭವಿಸಿದರೆ ಜೆ. ಪಿ. ಮಾರ್ಗನ್ ಕೂಡ ಅಲ್ಲಿಗೆ ಬರಬಹುದು. ಆದಾಗ್ಯೂ, ಶ್ವಾಬ್ ಬಂದಾಗ, ಮಾರ್ಗನ್ ತನ್ನ ನ್ಯೂಯಾರ್ಕ್ ಮನೆಯಲ್ಲಿ ಅನಾನುಕೂಲವಾಗಿ ಅಸ್ವಸ್ಥನಾಗಿದ್ದನು, ಮತ್ತು ಆದ್ದರಿಂದ, ಹಿರಿಯ ವ್ಯಕ್ತಿಯ ಒತ್ತಾಯದ ಆಹ್ವಾನದ ಮೇರೆಗೆ, ಶ್ವಾಬ್ ನ್ಯೂಯಾರ್ಕ್ಗೆ ಹೋಗಿ ಹಣಕಾಸುದಾರರ ಗ್ರಂಥಾಲಯದ ಬಾಗಿಲಲ್ಲಿ ಹಾಜರಾದನು. ಈಗ ಕೆಲವು ಆರ್ಥಿಕ ಇತಿಹಾಸಕಾರರು ನಾಟಕದ ಆರಂಭದಿಂದ ಅಂತ್ಯದವರೆಗೆ ವೇದಿಕೆಯನ್ನು ಆಂಡ್ರ್ಯೂ ಕಾರ್ನೆಗಿ ಅವರು ಸ್ಥಾಪಿಸಿದ್ದಾರೆ ಎಂದು ನಂಬಿದ್ದಾರೆ, ಶ್ವಾಬ್ಗೆ ಭೋಜನ, ಪ್ರಸಿದ್ಧ ಭಾಷಣ, ಶ್ವಾಬ್ ಮತ್ತು ಮನಿ ಕಿಂಗ್ ನಡುವಿನ ಭಾನುವಾರ ರಾತ್ರಿ ಸಮ್ಮೇಳನ, ಕುತಂತ್ರಿ ಸ್ಕಾಟ್ ಏರ್ಪಡಿಸಿದ ಕಾರ್ಯಕ್ರಮಗಳು. ಸತ್ಯವು ನಿಖರವಾಗಿ ವಿರುದ್ಧವಾಗಿದೆ. ಒಪ್ಪಂದವನ್ನು ಪೂರ್ಣಗೊಳಿಸಲು ಶ್ವಾಬ್ನನ್ನು ಕರೆದಾಗ, ಆಂಡ್ರ್ಯೂ ಎಂದು ಕರೆಯಲ್ಪಟ್ಟ ಚಿಕ್ಕ ಬಾಸ್, ವಿಶೇಷವಾಗಿ ಆಂಡ್ರ್ಯೂ ಪವಿತ್ರತೆಗಿಂತ ಕಡಿಮೆ ಏನನ್ನಾದರೂ ಹೊಂದಿರುವ ವ್ಯಕ್ತಿಗಳ ಗುಂಪಿಗೆ ಮಾರಾಟ ಮಾಡುವ ಪ್ರಸ್ತಾಪವನ್ನು ಕೇಳುತ್ತದೆಯೇ ಎಂದು ಅವನಿಗೆ ತಿಳಿದಿರಲಿಲ್ಲ. ಆದರೆ ಶ್ವಾಬ್ ತನ್ನ ಸ್ವಂತ ಕೈಬರಹದಲ್ಲಿ, ತಾಮ್ರ ಫಲಕದ ಆರು ಹಾಳೆಗಳ ಆಕೃತಿಗಳನ್ನು ತನ್ನ ಮನಸ್ಸಿನಲ್ಲಿ ಹೊಸ ಲೋಹದ ಆಕಾಶದಲ್ಲಿ ಅತ್ಯಗತ್ಯ ನಕ್ಷತ್ರವೆಂದು ಪರಿಗಣಿಸಿದ ಪ್ರತಿಯೊಂದು ಉಕ್ಕಿನ ಕಂಪನಿಯ ಭೌತಿಕ ಮೌಲ್ಯ ಮತ್ತು ಸಂಭಾವ್ಯ ಗಳಿಕೆಯ ಸಾಮರ್ಥ್ಯವನ್ನು ಪ್ರತಿನಿಧಿಸುವ ಸಮ್ಮೇಳನಕ್ಕೆ ತೆಗೆದುಕೊಂಡನು. ನಾಲ್ಕು ಪುರುಷರು ರಾತ್ರಿಯಿಡೀ ಈ ವ್ಯಕ್ತಿಗಳ ಬಗ್ಗೆ ಚಿಂತಿಸಿದರು. ಮುಖ್ಯಸ್ಥ, ಸಹಜವಾಗಿ, ಮಾರ್ಗನ್, ಹಣದ ದೈವಿಕ ಹಕ್ಕಿನಲ್ಲಿ ತನ್ನ ನಂಬಿಕೆಯಲ್ಲಿ ದೃಢನಿಶ್ಚಯದಿಂದ ಇದ್ದನು. ಅವನೊಂದಿಗೆ ಅವನ ಶ್ರೀಮಂತ ಪಾಲುದಾರ, ವಿದ್ವಾಂಸ ಮತ್ತು ಸಂಭಾವಿತ ವ್ಯಕ್ತಿ ರಾಬರ್ಟ್ ಬೇಕನ್ ಇದ್ದರು. ಮೂರನೆಯವರು ಜಾನ್ ಡಬ್ಲ್ಯೂ. ಗೇಟ್ಸ್, ಅವರನ್ನು ಮಾರ್ಗನ್ ಜೂಜುಕೋರ ಎಂದು ತಿರಸ್ಕಾರದಿಂದ ನೋಡುತ್ತಿದ್ದರು ಮತ್ತು ಸಾಧನವಾಗಿ ಬಳಸುತ್ತಿದ್ದರು. ನಾಲ್ಕನೆಯವರು ಶ್ವಾಬ್, ಆಗ ವಾಸಿಸುತ್ತಿದ್ದ ಯಾವುದೇ ಗುಂಪಿನ ಪುರುಷರಿಗಿಂತ ಉಕ್ಕನ್ನು ತಯಾರಿಸುವ ಮತ್ತು ಮಾರಾಟ ಮಾಡುವ ಪ್ರಕ್ರಿಯೆಗಳ ಬಗ್ಗೆ ಅವರಿಗೆ ಹೆಚ್ಚು ತಿಳಿದಿತ್ತು. ಆ ಸಮ್ಮೇಳನದ ಉದ್ದಕ್ಕೂ, ಪಿಟ್ಸ್ಬರ್ಗರ್ನ ಅಂಕಿಅಂಶಗಳನ್ನು ಎಂದಿಗೂ ಪ್ರಶ್ನಿಸಲಾಗಿಲ್ಲ. ಒಂದು ಕಂಪನಿಯು ತುಂಬಾ ಮೌಲ್ಯಯುತವಾಗಿದೆ ಎಂದು ಅವರು ಹೇಳಿದರೆ, ಅದು ಅಷ್ಟೊಂದು ಮೌಲ್ಯಯುತವಾಗಿದೆ ಮತ್ತು ಇನ್ನು ಮುಂದೆ ಇಲ್ಲ. ಅವರು ಸಹ, ಅವರು ನಾಮನಿರ್ದೇಶನ ಮಾಡಿದ ಕಾಳಜಿಗಳನ್ನು ಮಾತ್ರ ಸಂಯೋಜನೆಯಲ್ಲಿ ಸೇರಿಸಬೇಕೆಂದು ಒತ್ತಾಯಿಸಿದರು. ಅವರು ಯಾವುದೇ ನಕಲು ಇಲ್ಲದ, ವಿಶಾಲವಾದ ಮಾರ್ಗನ್ ಭುಜಗಳ ಮೇಲೆ ತಮ್ಮ ಕಂಪನಿಗಳನ್ನು ಇಳಿಸಲು ಬಯಸುವ ಸ್ನೇಹಿತರ ದುರಾಸೆಯನ್ನು ಪೂರೈಸಲು ಸಾಧ್ಯವಾಗದ ನಿಗಮವನ್ನು ಕಲ್ಪಿಸಿಕೊಂಡಿದ್ದರು. ಹೀಗಾಗಿ, ವಾಲ್ ಸ್ಟ್ರೀಟ್ನ ವಾಲ್ರಸ್ಗಳು ಮತ್ತು ಬಡಗಿಗಳು ಹಸಿದ ಕಣ್ಣುಗಳನ್ನು ಬೀರಿದ ಹಲವಾರು ದೊಡ್ಡ ಕಾಳಜಿಗಳನ್ನು ಅವರು ವಿನ್ಯಾಸದ ಮೂಲಕ ಬಿಟ್ಟುಬಿಟ್ಟರು.
ಬೆಳಗಾಗುವಾಗ, ಮಾರ್ಗನ್ ಎದ್ದು ತನ್ನ ಬೆನ್ನನ್ನು ನೇರಗೊಳಿಸಿದನು. ಒಂದೇ ಒಂದು ಪ್ರಶ್ನೆ ಉಳಿದಿತ್ತು.